ನಮಸ್ಕಾರ ಎಲ್ಲರಿಗೂ. ನಾನು Shanthala Santosh, Mindmantra ಚಾನಲಿಂದ. ನನಗೆ ತುಂಬ ಅಂದರೆ ಪೇರೆಂಟ್ಸು ನಾವು ಯಾವ ಥರ ನೋಡ್ಕೋಬೇಕು ಮಕ್ಕಳನ್ನ, ಯಾವ ಥರ ನೋಡ್ಕೊಂಡ್ರೆ ಸರಿಯಾಗಿರುತ್ತೆ, ಈ ಥರ ಎಲ್ಲ ಕ್ವಶನ್ಸ್ ಕೇಳ್ತಾ ಇರ್ತಾರೆ ಒಂದೊಂದು ಸರಿ. ಆಮೇಲೆ ಈಗಿನ ಮಕ್ಕಳು ತುಂಬ ಅಂದರೆ ಅವ್ರಿಗೆ ಏನೇ ಸಮಸ್ಯೆ ಇದ್ದರೂ ಸಹ ಪೇರೆಂಟ್ಸ್ ಹತ್ರ ಹೇಳ್ಕೊಳ್ತಾರೆ. ಆಮೇಲೆ ಅವರಿಗೆ ಏನು ಮಾಡಬೇಕು ಅಂತ ಒಂದೊಂದು ಸರಿ ತಿಳಿಯಲ್ಲ. ಆವಾಗ ಪೇರೆಂಟ್ಸ್ಗೆ ಡೈರೆಕ್ಟಾಗಿ ಕೇಳ್ತಿರ್ತಾರೆ. ಸೊ ಆವಾಗ ಇವರು ನಾವು ಹೇಗೆ ಸರಿಯಾದ ಉತ್ತರ ಕೊಡೋದು, ಅವರಿಗೆ ಏನು ಶಿಕ್ಷೆ ಕೊಡಬೇಕಾ, ಏನು ಈ ಥರ ಎಲ್ಲ ಕ್ವಶನ್ ಕೇಳಬಾರ್ದು ಅಂತ ನಾವು ಹೇಳಬೇಕಾ, ಈ ಥರದಲ್ಲೇ ಒಂಥರ ಗೊಂದಲ. ನಾವು parenting style ಅಂದರೆ ಏನು ನಾವು ಚೆನ್ನಾಗಿ ನೋಡ್ಕೋತಾ ಇದ್ದೀವ ಮಕ್ಕಳಿಗೆ, ಹೀಗೆಲ್ಲ ತುಂಬ ಗೊಂದಲಗಳು ಇವಾಗಿನ ಪರಿಸ್ಥಿತಿಯಲ್ಲಿ ಇದೆ. ಆಮೇಲೆ ಹೆಣ್ಮಕ್ಳು ತಾಯಂದಿರು ಏನಂದರೆ, ನಾನು ಮಗುಗೆ ಚೆನ್ನಾಗಿ ನೋಡ್ಕೊತಿದ್ದೀನೋ ಇಲ್ವೋ, ನಾನು ವರ್ಕಿಂಗ್ ವಿಮೆನ್ ಇದ್ದೀನಿ, ನನ್ನ ಮಕ್ಳಿಗೆ ಸರಿಯಾದ ಸಮಯ ಕೊಡ್ತಾಯಿದ್ದೀನ ನಾನು, ನನಗೆ ಬೇಜಾರಾಗುತ್ತೆ, ನನ್ನ ಮಕ್ಳಿಗೆ ನಾನು ಕರೆಕ್ಟಾಗಿ ನೋಡ್ಕೋತಿದ್ದೀನಾ ಇಲ್ಲ ಅಂತ ಈ ಥರ ಎಲ್ಲ ಕೇಳ್ತಿರ್ತಾರೆ. ಇದಕ್ಕೆಲ್ಲ ಏನು ಅಂದರೆ ನಮ್ಮ ಮನಃಶಾಸ್ತ್ರದಲ್ಲಿ parenting styles ಅಂತಲೇ, ಅಂದರೆ ಯಾವ ಥರದಲ್ಲಿ ನಾವು ಮಕ್ಕಳನ್ನ ನೋಡ್ಕೋತಾ ಇದ್ದೀವಿ ಅಂತ 4 ವಿಭಾಗಗಳನ್ನು ಮಾಡಿದ್ದಾರೆ. ಇದು ಎಲ್ಲ ರಿಸರ್ಚ್ ಮೆಥಡ್ಸ್ ಎಲ್ಲ ಆಗಿಬಿಟ್ಟು, ಅಂದರೆ ರಿಸರ್ಚ್ ಎಲ್ಲ ಮಾಡಿ ಇದ್ರ ಮೇಲೆ ಮಕ್ಕಳ ಕಲಿಕೆಯ ಮೇಲೆ, ಅವರ ಸರ್ವಾಂಗೀಣ ಅಭಿವೃದ್ಧಿಯ ಮೇಲೆ, ಹೀಗೆ ಎಲ್ಲ ಒಂದು ಅಂಶಗಳನ್ನು ಅವರು ಪರಿಗಣಿಸಿ ಯಾವ parenting style ಒಳ್ಳೆಯದು, ನಾವು ಮಕ್ಕಳನ್ನು ಹೇಗೆ ನೋಡಿಕೊಂಡ್ರೆ ಒಳ್ಳೆಯ ಒಂದು ಔಟ್ಪುಟ್ ಸಿಗುತ್ತೆ, ನಮ್ಮ ಮಕ್ಕಳು ಅಭಿವೃದ್ಧಿ ಹೇಗೆ ಚೆನ್ನಾಗಾಗ್ತಾರೆ ಅಂದರೆ ದೈಹಿಕವಾಗಿಯೂ ಆಗಿರ್ಬೋದು, ಮಾನಸಿಕ ಬೆಳವಣಿಗೆಯಲ್ಲೂ ಸಹ ಈ ಪೋಷಕರ ಪಾತ್ರ ತುಂಬ ಇರುತ್ತೆ. ಅಂದರೆ ಅವ್ರು ಹೇಗೆ ನೋಡ್ಕೊಳ್ತಾ ಇದ್ದಾರೆ ಅನ್ನೋದು ಸಹ ತುಂಬ ಪರಿಣಾಮ ಬೀರುತ್ತೆ. ಸೊ ಯಾವೆಲ್ಲ ಇದ್ದಾವೆ ಅಂತ ನಾವೀಗ ನೋಡೋಣ. ಇದರಲ್ಲಿ 4 ಥರದ parenting style ಇರುತ್ತೆ. 4 ಥರ ತಂದೆ ತಾಯಿಯರು ನೋಡ್ಕೊಳ್ತಾ ಇರ್ತಾರೆ. ಹೇಗೆ ಅಂದರೆ, ಒಂದು ಅಥಾರಿಟೇರಿಯನ್. ಅಥಾರಿಟೇರಿಯನ್ ಅಂದರೆ ಇದರಲ್ಲಿ ತುಂಬ ಮಕ್ಕಳಿಗೆ ಸ್ಟ್ರಿಕ್ಟ್ ಆಗಿ ಇಟ್ಟಿರೋದು, ಅಂದರೆ ಸರ್ವಾಧಿಕಾರಿಗಳ ರೂಪದಲ್ಲಿ, ಅಂದರೆ ಅವ್ರು ಹೇಳಿದ್ದೇ ಕೇಳಬೇಕು ಮಕ್ಕಳು, ಬೇರೆ ಏನೂ ಕ್ವಶನ್ ಕೇಳಂಗಿಲ್ಲ, ಅಂದರೆ ಯಾವುದೇ ಒಂದು ಪ್ರಶ್ನೆ ಹಾಕಂಗಿಲ್ಲ. ಆಮೇಲೆ ಏನೇ ಒಂದು ತಪ್ಪು ಮಾಡಿದಾಗ ಅಲ್ಲಿ ಶಿಕ್ಷೆಗಳಿರುತ್ತೆ, ತಂದೆ ತಾಯಿಯರು ಹೇಳಿದ್ದು ಕೇಳಬೇಕು. ಆಮೇಲೆ ಏನು ವಾಪಸ್ ಇಲ್ಲ ಇದು ನನಗೆ ಮಾಡೋಕ್ಕಾಗ್ತಾಯಿಲ್ಲ ಅಂದರೆ ಮಕ್ಕಳು ಹೇಳಿದಾಗ ತಂದೆ ತಾಯಿಗಳು ನೀನು ನಾನು ಹೇಳ್ದಂಗೆ ಕೇಳಬೇಕು, ಬೇರೆ ಏನು ಮಾತಾಡಬಾರ್ದು, ಹೀಗೆ ತುಂಬ ಸ್ಟ್ರಿಕ್ಟ್ parenting ಅದು ಅಥಾರಿಟೇರಿಯನ್ನು. ಇಲ್ಲಿ ಏನಾಗುತ್ತೆ, ಮಕ್ಕಳು ಯಾವುದು ಸರಿ ಯಾವುದು ತಪ್ಪು ಅನ್ನುವ ಒಂದು ಕಲ್ಪನೆ ಅವರಿಗೆ ಬರಲ್ಲ. ತಂದೆ ತಾಯಿಗಳು ಹೇಳಿದ್ದೇ ಮಾತು ಕೇಳಬೇಕಾಗತ್ತೆ. ಆಮೇಲೆ ಇಲ್ಲಿ ಬೆಳವಣಿಗೆಯಲ್ಲಿ ತುಂಬ ಅಡ್ಡಿಗಳು ಅವ್ರಿಗೆ ಬರುತ್ತೆ. ಹೇಗೆ ಅವರು ಮಾತಾಡಬೇಕು ಬೇರೆಯವ್ರ ಜೊತೆಗೆ, ಮನೆಯಲ್ಲಿ ಹೇಗಿರಬೇಕು, ಕಲಿಕೆಯಲ್ಲಿ ಹೇಗೆ ಮುಂದುವರಿಬೇಕು, ತುಂಬ ಅವರಿಗೆ ಸಮಸ್ಯೆಗಳು ಎದುರಾಗುತ್ತೆ.
ಆಮೇಲೆ ಅವರಿಗೆ ಬೇರೆಯವ್ರ ಜೊತೆಗೆ ಏನು ಮಾತಾಡುವಾಗ ತುಂಬ ಒಂದು ನಾವು ಮಾತಾಡಿದ್ರೆ ಸರಿ ಮಾತಾಡ್ತೀವೋ ಇಲ್ವೋ, ತಪ್ಪು ಮಾತಾಡ್ತೀವೋ ಹೇಗೆ, ಈ ಥರದ ತುಂಬ ಗೊಂದಲ ಆ ಮಕ್ಕಳಲ್ಲಿ ಇರುತ್ತೆ. ಇದೆಲ್ಲ ಸಹ ನಾವು ಅಥಾರಿಟೇರಿಯನ್ ಪೇರೆಂಟಿಂಗಲ್ಲಿ ನೋಡ್ಬೋದು. ಇದು ಒಳ್ಳೆಯದಲ್ಲ. ಈ parenting strict, very strict parenting ಇಲ್ಲಿ ಮಕ್ಕಳಿಗೆ ಅಭಿವೃದ್ಧಿ ಆಗೋಕ್ಕೆ, ಅಂದರೆ ಬೆಳವಣಿಗೆ ಚೆನ್ನಾಗಿ ಆಗೋಕ್ಕೆ ನಮಗೆ ಸರಿಯಾಗಿ ಆಗಲ್ಲ. ಇನ್ನೊಂದು ಎರಡನೇದು ಪರ್ಮಸಿವ್ parenting ಅಂತ ಕರೀತಾರೆ. ಇದರಲ್ಲೇನು ಅಂದರೆ ಮಕ್ಕಳಿಗೆ ತಂದೆ ತಾಯಿಯರು ಫ್ರೆಂಡ್ಸ್ ಥರ ಅಂದರೆ ಟ್ರೀಟ್ ಮಾಡ್ತಾ ಇರ್ತಾರೆ. ಅವ್ರು ಏನೇ ಮಾಡಿದ್ರೂ ಸಹ ಸರಿ, ನೀನು ಇದನ್ನು ಮಾಡು ಅಂತಲೂ ಹೇಳಲ್ಲ, ಇದನ್ನು ಮಾಡಬೇಡ ಅಂತಲೂ ಹೇಳಲ್ಲ ಅವರಿಗೆ. ಪರ್ಮಸಿವ್ parenting ಸ್ಟೈಲಲ್ಲಿ ಮಕ್ಕಳಿಗೆ ಹೇಗೆ ಅಂದರೆ ಎಲ್ಲದಕ್ಕೂ ಅಪ್ಪಣೆ ಕೊಡೋದು. ಅವ್ರು ಮಾಡಿದ್ರೂ ಓಕೆ, ಅವ್ರು ಮಾಡಲಿಲ್ಲ ಅಂದ್ರೂ ಓಕೆ. ಆಮೇಲೆ ಕಲಿಕೆಯಲ್ಲೂ ಸಹ ಇದನ್ನು ನೀನು ಮಾಡು, ಈ ಥರ ಕಲಿ, ಈ ಥರ ಇದು ತಪ್ಪು, ಈ ಥರ ಮಾಡಬೇಡ, ಈ ಥರದ ಯಾವುದೇ ಒಂದು ಅಲ್ಲಿ ಏನು ಕಾನ್ವರ್ಸೇಷನ್ ಇರಲ್ಲ. ಅವ್ರು ಏನು ಮಾಡಿದರೂ ಸರಿ, ಏನು ಮಾಡಲಿಲ್ಲ ಅಂದರೂ ಸಹ ಅದನ್ನು ಒಪ್ಕೊಳ್ತಾ ಇರ್ತಾರೆ. ಅವರು ಎಲ್ಲದಕ್ಕೂ ಅಪ್ಪಣೆ ಕೊಡ್ತಾ ಇರ್ತಾರೆ. ಇದು ಎರಡನೇದು ಪರ್ಮಸಿವ್ parenting style. ಇದೂ ಸಹ ಅಷ್ಟು ಅಂದರೆ ಮಕ್ಕಳ ಒಂದು ಅಭಿವೃದ್ಧಿಯಲ್ಲಿ, ಬೆಳವಣಿಗೆಯಲ್ಲಿ, ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಅವರಿಗೆ ಯೋಚನಾ ಶಕ್ತಿಯನ್ನು ಸರಿಯಾಗಿ ರೂಢಿಸ್ಕೊಳ್ಳೋಕ್ಕೆ, ಅಂದರೆ ಬೆಳವಣಿಗೆ ಆಗೋಕ್ಕೆ ಇದೂ ಸಹ ಅಷ್ಟು ಅವರಿಗೆ ಅನುಕೂಲಕರವಾಗಿಲ್ಲ ಅಂತ ನಾವು ಹೇಳ್ಬೋದು. ಮೂರನೇದು ಬಂದು ನೆಗ್ಲೆಕ್ಟೆಡ್, ಅಂದರೆ ನೆಗ್ಲೆಕ್ಟೆಡ್ ಪೇರೆಂಟಿಂಗು. ಇಲ್ಲಿ ಮಗುವಿನ ಒಂದು ಯಾವುದೇ ಥರದ ಅಂದರೆ ಬೆಳವಣಿಗೆಯಲ್ಲಿ ಕಲಿಕೆ ಇರ್ಬೋದು, ಅವರ ಒಂದು ಆರೋಗ್ಯದ ದೃಷ್ಟಿಯಿಂದ ಇರ್ಬೋದು, ಅವರ ಒಂದು ಯಾವುದೇ ಚಟುವಟಿಕೆಗಳ ಒಂದು ಅಂಶಗಳಿರ್ಬೋದು, ಇಲ್ಲಿ ಯಾವುದೇ ಒಂದು ವಿಷಯದಲ್ಲಿ ಪೇರೆಂಟ್ಸ್ಗೆ ಯಾವುದೇ ಒಂದು ಆಸಕ್ತಿ ಇರಲ್ಲ. ಅವರು ಫುಲ್ ನೆಗ್ಲೆಕ್ಟೆಡ್ ಆಗಿರ್ತಾರೆ. ಅಂದರೆ ಅವ್ರ ಮಕ್ಕಳು ಹೇಗೇ ಇರಲಿ ಸಹ ಅವರನ್ನು ಅಂದರೆ ಅವರ ಅಂಶಗಳಲ್ಲಿ ಆಸಕ್ತಿಯನ್ನು ವಹಿಸಿರಲ್ಲ. ಮಕ್ಳು ಹೇಗಿದ್ದರೂ ಸಹ ಓಕೆ, ಅವರು ಏನಾದರೂ ಒಂದು ಸಮಸ್ಯೆ ಬಂದಾಗ ಹೇಗೆ ಎದುರಿಸೋದು, ಆಮೇಲೆ ಅದನ್ನು ಏನಾದರೂ ಕೇಳಿದ್ರೂ ಸಹ ಅಷ್ಟು ಇಂಟ್ರೆಸ್ಟೆಡ್ ಆಗಿ ಮಕ್ಕಳ ಜೊತೆಗೆ ಯಾವುದೇ ಒಂದು ಕಾನ್ವರ್ಸೇಷನ್ ಸಹ ಇರಲ್ಲ. ಫುಲ್ ನೆಗ್ಲೆಕ್ಟೆಡ್ parenting ಅಲ್ಲಿರುತ್ತೆ. ಇದು ಸಹ ಮಕ್ಕಳ ಬೆಳವಣಿಗೆಗೆ ಇದು ಸಹ ಅಷ್ಟು ಅನುಕೂಲಕರವಾಗಿಲ್ಲ ಅಂತ ತುಂಬ ರಿಸರ್ಚ್ ನಮಗೆ ರಿಸಲ್ಟ್ಸ್ ಎಲ್ಲ ಕೊಟ್ಟಿದೆ. ಆಮೇಲೆ ನಾಲ್ಕನೇದು authoritative parenting. ಅಂದರೆ ಇಲ್ಲಿ ಅಥಾರಿಟೇಟಿವ್ ಪೇರೆಂಟಿಂಗಲ್ಲಿ ಏನಾಗುತ್ತೆ ಅಂದರೆ ಮಕ್ಕಳು ತಪ್ಪು ಮಾಡಿದಾಗ ಹೀಗೆ ತಪ್ಪು ಮಾಡಬಾರ್ದು ಅಂತ ಸ್ಟ್ರಿಕ್ಟಾಗಿರೋದು ಆಗುತ್ತೆ. ಆಮೇಲೆ ಮಕ್ಕಳು ಏನೇ ಒಂದು ಅವರ ಒಂದು ಆಸಕ್ತಿಯನ್ನು ಹೇಳಿದಾಗ, ಇಲ್ಲ ಅವರದೇ ಆದ ಒಂದು ಅಭಿಪ್ರಾಯಗಳನ್ನು ಹೇಳಿದಾಗ ಅದನ್ನು ಅವರು ಪೇರೆಂಟ್ಸ್ ಅಂದರೆ ಪೋಷಕರು ಗಮನಕ್ಕೆ ತಗೊಳ್ತಾರೆ ಅಥಾರಿಟೇಟಿವ್ ಪೇರೆಂಟಿಂಗಲ್ಲಿ. ಇಲ್ಲಿ ಏನಾಗುತ್ತೆ ಅಂದರೆ ಈ ಪೇರೆಂಟಿಂಗಲ್ಲಿ ಮಕ್ಕಳಿಗೂ ಸಹ ಅವರ ಒಂದು ಆಸಕ್ತಿಯನ್ನು ತೋರಿಸ್ತಾರೆ ಅವರ ಬೆಳವಣಿಗೆಯಲ್ಲಿ, ಕಲಿಕೆಯಲ್ಲಿ ಅವರ ಆಸಕ್ತಿ ಏನು, ಎಲ್ಲಿ ಸಮಸ್ಯೆಗಳು ಬರ್ತಾ ಇದೆ, ಹೀಗೆಲ್ಲ ಅವರು ಮಕ್ಕಳ ಜೊತೆ ಒಂದು ಕಾನ್ವರ್ಸೇಷನ್ ಇರುತ್ತೆ, ಸಂಭಾಷಣೆ ಇರುತ್ತೆ ಅಲ್ಲಿ. ಮಕ್ಕಳಿಗೆ ಏನಾದರೂ ತೊಂದರೆ ಆಗ್ತಿದೆಯಾ, ಅವರಿಗೆ ಏನು ಬೇಕು, ಯಾವುದು ಬೇಡ, ಹೀಗೆ ಅವ್ರಿಗೆ ಏನಾದರೂ ಮಕ್ಕಳು ಏನಾದರೂ ತಪ್ಪು ಮಾಡಿದಾಗ ಹೀಗೆ ಮಾಡಬಾರ್ದು ಅಂತ ಖಂಡಿಸ್ತಾನೂ ಇರ್ತಾರೆ ಅವರು. ಇದು ಸರಿಯಲ್ಲ, ಇದನ್ನು ಮಾಡಬಾರ್ದು, ಇದನ್ನು ನಿಲ್ಲಿಸು, ಇದನ್ನು ಮಾಡು, ಇದು ನಿನಗೆ ಒಳ್ಳೆಯದು, ನಿನ್ನ ಬೆಳವಣಿಗೆಗೆ ಒಳ್ಳೆಯದು. ಯಾವುದಾದ್ರೂ ಒಂದು ವಿಷಯವನ್ನು ಮಕ್ಕಳಿಗೆ ಹೇಳಿದಾಗ ಅದು ಯಾಕೆ ಮಕ್ಕಳಿಗೆ ಮುಖ್ಯ ಅನ್ನೋದನ್ನು ಸಹ ಅವರು ಮಕ್ಕಳಿಗೆ ಎಕ್ಸ್ಪ್ಲೇನ್ ಮಾಡ್ತಾ ಇರ್ತಾರೆ ಈ ಅಥಾರಿಟೇಟಿವಲ್ಲಿ. ಈ ನಾಲ್ಕು ಪೇರೆಂಟಿಂಗಲ್ಲಿ authoritative parenting ತುಂಬ ಉಪಯುಕ್ತಕಾರಿ. ಈ authoritative ಪೇರೆಂಟಿಂಗಿಂದ ಮಕ್ಕಳು ಏನಾಗುತ್ತೆ ಅಂದರೆ ಒಂದು ಬೆಳವಣಿಗೆಯ ಅಭಿವೃದ್ಧಿ, ಅಂದರೆ ಬೆಳವಣಿಗೆ ಅವರು ದೈಹಿಕ ಇರ್ಬೋದು, ಮಾನಸಿಕವಾದ ಬೆಳವಣಿಗೆ ಸಹ ತುಂಬ ಚೆನ್ನಾಗಿ ಇದರಲ್ಲಾಗತ್ತೆ. ಯಾಕೆ ಅಂದರೆ ಈಗ ಪೋಷಕರು ಮಕ್ಕಳು ಒಂದು ಚಿಕ್ಕ ವಯಸ್ಸಿನಲ್ಲಿರುವಾಗ ಅವರಿಗೆ ಯಾವುದು ತಪ್ಪು ಯಾವುದು ಸರಿ ಅಂತಲೂ ಹೇಳ್ಕೊಡ್ತಾರೆ. ತಪ್ಪಾದಾಗ ಹೀಗೆ ಮಾಡಬಾರ್ದು, ಈ ತಪ್ಪು ಮಾಡಿದಾಗ ಏನೇನಾಗುತ್ತೆ, ಇದನ್ನು ಹೇಗೆ ತಡೆಗಟ್ಟೋದು ಸಹ ಅವರು ಹೇಳ್ಕೊಡ್ತಾರೆ. ಆಮೇಲೆ ಅವರ ಆಸಕ್ತಿಗೆ ಅನುಗುಣವಾಗಿ ಅವರ ಜೊತೆ ಯಾವಾಗಲೂ ಸಹ ಅನುಕೂಲ ಅಂದರೆ ಅನುಕೂಲಕರವಾದ ವಾತಾವರಣವನ್ನು ಮನೆಯಲ್ಲಿ ಅವರು ಬೆಳವಣಿಗೆ ಮಾಡಿರ್ತಾರೆ ಅಥಾರಿಟೇಟಿವಲ್ಲಿ. ಆಮೇಲೆ ಇಲ್ಲಿ ಏನಾಗುತ್ತೆ ಅಂದರೆ ನಾವು ಯಾವುದೇ ಒಂದು ವಾತಾವರಣ ಖುಷಿಯಾಗಿ ಅಂದರೆ ಸಕಾರಾತ್ಮಕವಾಗಿದ್ದರೆ ನಮ್ಮ ದೈಹಿಕ ಬೆಳವಣಿಗೆ ಸಹ ಸರಿಯಾಗಿ ಆಗುತ್ತೆ. ಮಕ್ಕಳಿಗೂ ಸಹ ಮನೆಯಲ್ಲಿ ವಾತಾವರಣ ಅಂದರೆ ತಂದೆ ತಾಯಿಗಳು ಇರುವ ವಾತಾವರಣ, ಅವ್ರು ಯಾವಾಗಲೂ ಚೀರ್ತಾ ಇರೋದು, ಬೈತಾ ಇರೋದು, ಆಮೇಲೆ ಜಗಳ ಆಡ್ತಾ ಇರೋದು, ಸುಮ್ಮ ಸುಮ್ಮನೆ ಮಕ್ಕಳಿಗೆ ಬೈಯೋದು, ಆಮೇಲೆ ಅವರ ವೈಯಕ್ತಿಕ ಕಾರಣಗಳಿಂದ ಮಕ್ಕಳಿಗೆ ಹೊಡೆಯೋದು, ಬೈಯೋದು, ಇದೆಲ್ಲ ಮಾಡಿದಾಗ ಅವರ ದೈಹಿಕ ಆರೋಗ್ಯ ಸಹ ಸರಿಯಾಗಿರಲ್ಲ ಒಂದು. ಆಮೇಲೆ ಮಾನಸಿಕವಾಗಿ ಅವರು ಆರೋಗ್ಯಪೂರ್ಣವಾದ ಒಂದು ಮನಸ್ಸನ್ನು ಅವರು ಪಡೆದುಕೊಳ್ಳೋಕೆ ಆಗಲ್ಲ, ಅವರಿಗೆ ಆ ಶಕ್ತಿ ತುಂಬ ಕಡಿಮೆ ಇರುತ್ತೆ. ಸೊ ಈ ಅಥಾರಿಟೇಟಿವಲ್ಲಿ ಅದೆಲ್ಲ ಕಡಿಮೆ ಇರುತ್ತೆ. ಇಲ್ಲಿ ಏನಾಗುತ್ತೆ ಅಂದರೆ ಮಕ್ಕಳಿಗೆ ಯಾವುದು ತಪ್ಪು ಯಾವುದು ಸರಿ ಸರಿಯಾಗಿ ಹೇಳ್ಕೊಡ್ತಿರ್ತಾರೆ. ಆಮೇಲೆ ಮಕ್ಕಳಿಗೆ ಯಾವುದ್ರಲ್ಲಾದರೂ ಒಂದು ಆಸಕ್ತಿ ಇದ್ದರೆ ಅದನ್ನು ಅವರು ಪ್ರೋತ್ಸಾಹ ಕೊಡ್ತಾ ಇರ್ತಾರೆ. ಸೊ ಎಲ್ಲ ಪೇರೆಂಟಿಂಗಲ್ಲೂ ಸಹ ಈ ಒಂದು authoritative parenting ತುಂಬ ಒಳ್ಳೆಯದು. ಮಕ್ಕಳಿಗೆ ಯಾರು ಜಾಸ್ತಿ ಅಂದರೆ ಪ್ರೋತ್ಸಾಹ ಕೊಡ್ತಾರೋ, ಯಾವುದು ತಪ್ಪು ಅಂತ ಹೇಳ್ತಾರೋ ಅದರಿಂದ ಅವರ ಮಾನಸಿಕ ಬೆಳವಣಿಗೆ ಸರಿಯಾಗಿ ಆಗುತ್ತೆ. ಆಮೇಲೆ ಈ ಎಲ್ಲ parenting styles ಹೇಗೆ ಯಾವುದ್ರಲ್ಲೆಲ್ಲ ಮಕ್ಕಳ ಮೇಲೆ ಪರಿಣಾಮ ಬೀರುತ್ತೆ ಅಂದರೆ ಮೊದಲು ಅವರ ಬೆಳವಣಿಗೆ ಮೇಲೆ.
ದೈಹಿಕವಾಗಿ ಚೆನ್ನಾಗಿದ್ದರೆ ಮನೆಯಲ್ಲಿ ವಾತಾವರಣ ದೈಹಿಕವಾಗಿಯೂ ಚೆನ್ನಾಗಿ ಬೆಳೀತಾರೆ ಮಕ್ಕಳು. ಆಮೇಲೆ ಯೋಚನಾ ಶಕ್ತಿನೂ ಸಹ ಚೆನ್ನಾಗಿರುತ್ತೆ. ದೈಹಿಕವಾಗಲ್ಲದೆ ಮಾನಸಿಕವಾಗಿಯೂ ಅವರು ಸದೃಢರಾಗ್ತಾರೆ. ಯಾವುದು ಸರಿ, ಯಾವುದು ತಪ್ಪು, ಯಾರ ಜೊತೆ ಹೇಗೆ ಮಾತಾಡಬೇಕು, ಆಮೇಲೆ ಮನೆಯಲ್ಲಿ ಯಾವ ಕಾರ್ಯಗಳನ್ನೆಲ್ಲ ಅಂದರೆ ಚಟುವಟಿಕೆಗಳನ್ನು ಸರಿಯಾಗಿ ಮಾಡಬೇಕು, ಆಮೇಲೆ ಎಲ್ಲಿ ತಪ್ಪಾದಾಗ ಹೇಗೆ ನಮ್ಮನ್ನು ನಾವು ತಿದ್ದುಕೋಬೇಕು, ಈ ಎಲ್ಲ ವಿಷಯಗಳು ನಮ್ಮ parenting ಸ್ಟೈಲ್ಸಿಂದ ಮಕ್ಕಳಿಗೆ ಕಲಿಯೋಕ್ಕೆ ಅನುಕೂಲ ಆಗುತ್ತೆ. ಇದು ಅಲ್ಲದೇನೂ ಸಹ ಅವರ ಕಲಿಕೆಯಲ್ಲಿ ಅಂದರೆ ಅವರು ಸ್ಕೂಲ್ಸ್ ಅಂದರೆ ಶಾಲೆಗಳಲ್ಲಿ ಕಲಿಯುವ ಅಭ್ಯಾಸಕ್ಕೂ ಸಹ ಈ ಒಂದು parenting styles ತುಂಬ ಮುಖ್ಯ. ಇದು ಸಹ ಪರಿಣಾಮ ಬೀರುತ್ತೆ ಅವರ ಕಲಿಕೆಯಲ್ಲಿ. ಆಮೇಲೆ ಅವರ ಭಾಷಾ ಸಾಮರ್ಥ್ಯ, ಹೇಗೆ ಮಾತಾಡೋದು, ಯಾವ ಯಾವ ಶಬ್ದಗಳನ್ನು ಹೇಗೆ ಉಚ್ಚರಿಸೋದು, ಇದೆಲ್ಲ ಬರೋದು ನಾವು ಹೇಗೆ parenting ಮಾಡ್ತಾಯಿದ್ದೀವಿ ಮನೆಯಲ್ಲಿ ಇದರ ಮೇಲೆ ಅದು ಎಲ್ಲ ಡಿಪೆಂಡ್ ಆಗಿರುತ್ತೆ. So authoritative parenting is very ಅಂದರೆ ತುಂಬ ಒಳ್ಳೆಯದು ಮಕ್ಕಳಿಗೆ. ಇದರಿಂದ ನಮ್ಮ ಮಕ್ಕಳು ಸಕಾರಾತ್ಮಕವಾದ ಒಂದು ಬೆಳವಣಿಗೆ ಆಗ್ತಾರೆ. ಆಮೇಲೆ ಅವರ ಜೀವನದಲ್ಲಿ ಯಾವುದೇ ಒಂದು ಕಷ್ಟ ನಷ್ಟ ಬರ್ಬೋದು, ಇಲ್ಲ ಸಂತೋಷ ಬರ್ಬೋದು, ಸ್ನೇಹಿತರ ಜೊತೆ ಯಾವುದಾದ್ರೂ ಒಂದು ಕಲಹ ಬಂದಾಗ, ಇಲ್ಲ ಯಾವುದೇ ಒಂದು ಅಹಿತಕರ ಪರಿಸ್ಥಿತಿ ಆದಾಗ, ಆಮೇಲೆ ರಿಲೇಟಿವ್ಸ್ ಜೊತೆಗೆ, ಆಮೇಲೆ ಶಾಲೆಯಲ್ಲಿ ಏನಾದರೂ ಆದಾಗ, ಈ ಎಲ್ಲ ವಿಷಯಗಳನ್ನು ಸರಿಯಾಗಿ ಸಮರ್ಪಕವಾಗಿ ಅವರು ನಿಭಾಯಿಸ್ಕೊಂಡು ಹೋಗಬೇಕು ಅಂದರೆ ನಮ್ಮ parenting style ಸಹ ಚೆನ್ನಾಗಿರಬೇಕು. ಅದು ಸಹ ಪರಿಣಾಮ ಬೀರುತ್ತೆ. ನಾವು ಮನೆಯಲ್ಲಿ ಹೇಗೆ parenting styles ಅಳವಡಿಸ್ಕೊಂಡಿದ್ದೀವಿ ಅದು ಸಹ ಮಕ್ಕಳ ಸರ್ವಾಂಗೀಣ ಬೆಳವಣಿಗೆಯಲ್ಲಿ ಮುಖ್ಯ ಪಾತ್ರ, ಮೊದಲನೇ ಪಾತ್ರ ವಹಿಸುತ್ತೆ ಅನ್ನೋಕ್ಕೆ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. parenting style ಎಷ್ಟೇ ವಿಧ ಇರಬಹುದು, ಬಟ್ ಮನೆಯಲ್ಲಿ ನಾವು ಪೋಷಕರು ಆ ಮಕ್ಕಳಿಗೆ ಏನು ಬೇಕು ಅನ್ನೋದನ್ನು ಮೊದಲು ಕೇಳಬೇಕಾಗತ್ತೆ. ಮಕ್ಕಳಿಗೆ ಅವ್ರಿಗೆ ಏನು ಬೇಕು, ಆಮೇಲೆ ಯಾವುದಾದ್ರೂ ಕಷ್ಟ ಇದೆಯಾ ಅದನ್ನು ಹೇಗೆ ಸರಿಪಡಿಸೋದು, ಆಮೇಲೆ ಯಾವುದಾದ್ರೂ ಒಂದು ಸಮಸ್ಯೆ ಅವ್ರು ಹೇಳ್ದೇ ಒಳಗಡೆ ಇಟ್ಕೊಂಡಿದ್ದಾರೆ ತುಂಬ ದಿನದಿಂದ ಅಂತ ಅದನ್ನೆಲ್ಲ ಒಂದೊಂದು ಮೆಲ್ಲಗೆ ಕೇಳಬೇಕಾಗತ್ತೆ, ಒಂದೇ ಸರಿ ಮಾತಾಡೋಕ್ಕಾಗಲ್ಲ. ಆಮೇಲೆ ಯಾವುದೇ ಒಂದು ಮಗು ಒಂದೇ ಸಾರಿ ನಾವು ಅವರ ಯಾವುದೇ ಒಂದು ಸಮಸ್ಯೆ ಕೇಳಿದಾಗ ಇಲ್ಲ ಏನೋ ಒಂದು ತಪ್ಪು ಮಾಡಿದಾಗ ಮೊದಲು ಶಿಕ್ಷೆಯನ್ನು ಕೊಡಬಾರ್ದು. ಏನು ಅಂತ ನಾವು ಫಸ್ಟ್ ಕೇಳಬೇಕು ಅವರಿಂದ. ಕೇಳಿದಾಗ ಅವ್ರು ಹೇಳ್ತಾರೆ ಏನಾಗಿದೆ ಅಂತ. ಸೊ ಇವೆಲ್ಲ ಸಹ parenting ಸ್ಟೈಲ್ಸಲ್ಲಿ ನಾವು ನೋಡ್ತೀವಿ. ಈ parenting ಸ್ಟೈಲ್ಸಲ್ಲಿ ಮೊದಲು ನಾವು ಮಕ್ಕಳಿಗೆ ಮಾತಾಡ್ಸೋದ್ರಿಂದ ಶುರು ಮಾಡಬೇಕು. ಮಕ್ಕಳಿಗೆ ಯಾವಾಗ ಮಾತಾಡ್ಸೋದ್ರಿಂದ ನಾವು ಶುರು ಮಾಡಿದ್ರೆ ಅವರಲ್ಲಿರುವ ಎಲ್ಲ ಭಾವನೆಗಳನ್ನು ಅವರು ಹೊರಗೆ ಹಾಕ್ತಾರೆ. ಆಗ ನಮಗೆ ಏನು ಮಗುವಿನ ಒಂದು ಪರಿಸ್ಥಿತಿ ಅಂತ ಅರ್ಥ ಆಗುತ್ತೆ. ಸೊ ಅದರಿಂದ ನಾವು ಮುಂದೆ ಏನು ಮಾಡ್ಬೋದು ಅನ್ನೋದನ್ನು ಸಹ ನಾವು ನೋಡ್ಕೋಬಹುದಾಗಿದೆ. ಸೊ ಈ ಒಂದು authoritative parenting ತುಂಬ ಒಳ್ಳೆಯದು. ಸೊ ನಿಮಗೆ ಯಾವ ಪೇರೆಂಟಿಂಗಲ್ಲಿದ್ದೀರಾ ಅನ್ನೋದಕ್ಕಿಂತ ಮುಖ್ಯವಾಗಿ ನಾವು ಚಿಕ್ಕ ಚಿಕ್ಕ ಒಂದು ಯಾವ್ಯಾವ ಅಂಶಗಳನ್ನು ನಾವು ಬದಲಾವಣೆ ಮಾಡ್ಕೋಬಹುದು ನಮ್ಮ ಮಕ್ಕಳ ಮಾನಸಿಕ ಮತ್ತು ದೈಹಿಕ ಆರೋಗ್ಯಕ್ಕೆ ಅಂತ ನಾನು ಈ ಎಲ್ಲ ಅಂಶಗಳನ್ನು ಸ್ವಲ್ಪ ಚಿಕ್ಕದಾಗಿ ಮಾಡಿದ್ದೀನಿ. ನಿಮಗೆ ಯಾವುದಾದ್ರೂ ಒಂದು ಅನುಕೂಲ ಆಗಿದ್ದರೆ ಆ ಅಂಶವನ್ನು ತಗೊಳ್ಳಿ, ಆಮೇಲೆ ಅಳವಡಿಸ್ಕೊಳ್ಳಿ. ಮಕ್ಕಳನ್ನು ಚೆನ್ನಾಗಿ ಮಾನಸಿಕವಾಗಿ ಸದೃಢರನ್ನಾಗಿ ಮಾಡಬೇಕು ಅನ್ನೋದೇ ನನ್ನ ಒಂದು ಆಸೆ. ಈ ವಿಡಿಯೋ ಇಷ್ಟ ಆಗಿದ್ದರೆ share ಮಾಡಿ ಎಲ್ಲರಿಗೂ ಸಹ. ಆಮೇಲೆ ನಿಮ್ಮ ಒಂದು ಅನಿಸಿಕೆಗಳು ಏನಿದ್ರೂ ಸಹ ಪ್ಲೀಸ್ comment ಬಾಕ್ಸಲ್ಲಿ ತಿಳಿಸಿ. ಆಮೇಲೆ ಮತ್ತೆ ಮುಂದಿನ ಸರಿ ಒಂದು ಒಳ್ಳೆ ವಿಡಿಯೋ ಜೊತೆ ನಿಮ್ಮ ಮುಂದೆ ಇರ್ತೀನಿ ಅಂತ ಹೇಳ್ತಾ ನಮಸ್ಕಾರ.